ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಜನವರಿ 27. ಮೈಸೂರಿನ ಜಯನಗರದಲ್ಲಿರುವ ಝೋನ್ 2ರ ವ್ಯಾಪ್ತಿಯಲ್ಲಿ ಕೃಷ್ಣರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಟಿ.ಎಸ್. ಶ್ರೀವತ್ಸರವರಿಂದು ಸುಮಾರು 50 ಜನ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರಗಳನ್ನು ವಿತರಿಸಿದರು. ಈ ಸಂದರ್ಭದಲ್ಲಿ ವಾರ್ಡ್ ಮುಖ್ಯಸ್ಥರು ಸೇರಿದಂತೆ ಶಾಸಕರ ಆಪ್ತ ಸಹಾಯಕರುಗಳಾದ ಆದಿತ್ಯ, ಪ್ರದೀಪ್ ಕುಮಾರ್, ಕಿಶೋರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ತುಂಬ ಖುಷಿ ಆಯಿತು. Thank you ಕೊಟ್ಟಿದ್ದಕ್ಕೆ. ಮನೇಲಿ ಇಟ್ಕೊಂಡು ಮಿಷಿನ್ ಹೊಲಿಗೆ ಯಂತ್ರ ಮಾಡ್ತೀನಿ. ಒಂದು ಅಂಗಡಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಶ್ರೀವತ್ಸ ಸರ್ ಕೊಟ್ಟಿರೋದು, ಶಾಸಕರು. ನಾವು ಪಾಳ್ಯ, NH Palya, Nachahalli Palya. ಹಾಂ, ಪಲ್ಲವಿ ಅಂತ.
ನಮ್ಮ ನೆಚ್ಚಿನ ಶಾಸಕರಾದ ವತ್ಸಣ್ಣ ಅವರು ಈ ದಿನ ಎಲ್ಲ ಬಡ ಹೆಣ್ಣು ಮಕ್ಕಳಿಗೆ ಹೊಲಿಗೆ ಯಂತ್ರನ ಕೊಟ್ಟಿದ್ದಾರೆ. ಇದನ್ನ ನಮ್ಮ ಹೆಣ್ಮಕ್ಳು ಮನೇಲಿ ಕೂತು ಸಂಪಾದನೆ ಮಾಡೋಂಥ ಒಂದು ಇದು ಉದ್ಯೋಗ, ಇದನ್ನ ಎಲ್ಲ ಉಪಯೋಗ ಪಡಿಸ್ಕೋಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ KARNATAKA. ಶಾರದಮ್ಮ, ಕಾರ್ಪೊರೇಟರ್, 63ನೇ ವಾರ್ಡ್.
ಬೆಳಗಿನ ಶುಭೋದಯಗಳು ಎಲ್ರಿಗೂ, ಬೆಳಗಿನ ನಮಸ್ಕಾರಗಳಮ್ಮ. ಇವತ್ತು ಈ ಹೊಲಿಗೆ ಯಂತ್ರದ ವಿತರಣೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ನಮ್ಮ ಈ ವಲಯದ ಆಯುಕ್ತರಾದಂಥ ಶ್ರೀಯುತ ನಾಗರಾಜ್ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ಬರೋಣ ವೇದಿಕೆ ಮೇಲೆ ನಮ್ಮ ಜೊತೆ ನಾಗರಾಜ್ ಅವರು ಇದ್ದಾರೆ. ಬಂಧುಗಳೇ, ಇವತ್ತು ಈ ಭಾಗದ ಏನು 53 ಜನ ಫಲಾನುಭವಿಗಳಿಗೆ ಯಾರು ನಿಮಗೆ ಟ್ರೈನಿಂಗ್ ಆಗಿದೆ, ಯಾರು ನಿಮಗೆ ಹೊಲಿಗೆ ಕೆಲಸವನ್ನು ಮಾಡಬಲ್ರಿ, ಆ ರೀತಿ ಅವರಿಗೆ ಹೊಲಿಗೆ ಯಂತ್ರವನ್ನು ಕೊಡುವ ಮುಖಾಂತರ ನಿಮ್ಮ ಜೀವನ ಚೆನ್ನಾಗಾಗಲಿ ಅನ್ನುವಂಥ ಕಾರಣಕ್ಕೆ ನಿಮ್ಮ ಹತ್ರ ಅಲ್ಪ ಸ್ವಲ್ಪ ದುಡ್ಡು ಸೇರಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕೋ ಮನೇಲಿ ಏನಾದರೂ ಅನುಕೂಲ ಅನಾನುಕೂಲ ಆದರೆ ನಿಮ್ಮ ಹತ್ರನೂ ಒಂಚೂರು ಕೈಯಲ್ಲಿ ದುಡ್ಡಿರಲಿ ಅನ್ನೋ ಕಾರಣಕ್ಕೆ, ನೀವೇ ದುಡಿದು ಸಂಪಾದನೆ ಮಾಡಲಿ ಅನ್ನುವಂಥ ಕಾರಣಕ್ಕೆ ಇವತ್ತು ಸರ್ಕಾರ ಈ ಥರದ ಯೋಜನೆಗಳನ್ನೆಲ್ಲ ಮಾಡ್ತಾ ಇದೆ. ಯಾವುದೇ ಸರ್ಕಾರ ಇದ್ದರೂ ಬಡವರನ್ನ ಮೇಲೆತ್ತಬೇಕು, ಬಡವರನ್ನ ಆರ್ಥಿಕವಾಗಿ ತುಂಬ ಹಿಂದುಳಿದಿದ್ರೆ ಅವ್ರನ್ನ ಮೇಲೆತ್ತಬೇಕು ಅನ್ನುವಂಥ ಸದುದ್ದೇಶದಿಂದ ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ.
ಇವತ್ತು ನಾವು 2024-25ನೇ ಸಾಲಿನಲ್ಲಿ ಏನು mysuru ಮಹಾನಗರ ಪಾಲಿಕೆಯ ಕಲ್ಯಾಣ ಕಾರ್ಯಕ್ರಮಗಳಲ್ಲಿ 24.1 ಮತ್ತು 7.25 ಸ್ಕೀಮ್ನಡಿ ಬಡವರಿಗೆ ಅಥವಾ ಯಾರು ತರಬೇತಿಯನ್ನು ಪಡ್ಕೊಂಡಿದ್ದಾರೆ ಅವರಿಗೆ ಹೊಲಿಗೆ ಯಂತ್ರವನ್ನು ಕೊಟ್ಟು ಅವರ ಒಂದು ಜೀವನವನ್ನು ಸುಧಾರಿಸ್ತಕ್ಕಂಥದ್ದು. ಅಂದರೆ ಯಾರು ತರಬೇತಿಯನ್ನು ಪಡೆದಿದ್ದಾರೆ ಆ ತರಬೇತಿಯನ್ನು ಯಶಸ್ವಿಗೊಳಿಸಬೇಕು ಮತ್ತು ತಮ್ಮ ಆರ್ಥಿಕ ಜೀವನವನ್ನು ಸಹ ಉತ್ತಮಗೊಳಿಸಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.